ನಮಸ್ಕಾರ ವೀಕ್ಷಕರೇ, ಕನ್ನಡ ಹಬ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ರೂಪಾ ಚಂದ್ರು. ಬಿಳಿಗಿರಿ ರಂಗಯ್ಯನ ಬೆಟ್ಟ, ಶ್ವೇತಾದ್ರಿ ಬೆಟ್ಟ, ಬಿಳಿಗಿರಿ ರಂಗನಾಥ ಸ್ವಾಮಿ ನೆಲೆಸಿರುವಂಥ ಬೆಳ್ಳಿಯ ಬೆಟ್ಟ, ಇಷ್ಟೆಲ್ಲ ಹೆಸರುಗಳಿಂದ ಕರೀತಾ ಇರುವಂಥ biligiri ರಂಗಯ್ಯ ಸ್ವಾಮಿಯ ಬೆಟ್ಟದ ಒಂದು ದೃಶ್ಯ ನೋಟವನ್ನು ಮೊದಲು ಒಮ್ಮೆ ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ. ಆಮೇಲೆ ಈ ರಂಗನಾಥ ಸ್ವಾಮಿಯ ಇತಿಹಾಸ, ವೈಶಿಷ್ಟ್ಯತೆ, ರಂಗನಾಥ ಸ್ವಾಮಿಯಲ್ಲಿ ಬಂದು ನೆಲೆಗೊಳ್ಳೋದಕ್ಕೆ ಕಾರಣ ಏನು, ಯಾಕಾಗಿ ಅನ್ನುವಂತಹ ವಿಚಾರ ನಾನು ತಿಳಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ನೋಡಿ, ವಸಿಷ್ಠ ಮಹರ್ಷಿ ತಪಸ್ಸನ್ನ ಮಾಡಿದ್ರಂತೆ. ರಂಗನಾಥ ಸ್ವಾಮಿ ಪ್ರತ್ಯಕ್ಷ ಆಗಿ ಅವರು ಕೇಳಿದಂತಹ ವರವನ್ನ ನೀಡಿದ್ರಂತೆ. ಅದಾದ ನಂತರ ವಸಿಷ್ಠ ಮಹರ್ಷಿಯವರು ರಂಗನಾಥ ಸ್ವಾಮಿಯನ್ನ ಈ ಬೆಳ್ಳಿಯ ಬೆಟ್ಟದಲ್ಲಿ ಕೆತ್ತಿದ್ರಂತೆ. ಇಷ್ಟೆಲ್ಲ ಪುರಾಣ ಇತಿಹಾಸ ಇರುವಂತ ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ನಾವಿದ್ದೇವೆ. ಸಾಕಷ್ಟು ಜನ ರಂಗನಾಥ ಸ್ವಾಮಿಯನ್ನ ಕಣ್ತುಂಬಿಕೊಳ್ಬೇಕು, ಮಕ್ಕಳ ಭಾಗ್ಯವನ್ನ ಪಡಿಬೇಕು, ಸಂಸಾರ ಸುಖವಾಗಿರ್ಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನಾ ಕಾರಣಗಳನ್ನ ಇಟ್ಕೊಂಡು ಈ ಸ್ವಾಮಿಯ ದರ್ಶನವನ್ನ ಮಾಡೋದಕ್ಕೆ ಬರ್ತಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ರಂಗನಾಥ ಸ್ವಾಮಿಯ ಬೆಟ್ಟದಲ್ಲಿರುವಂಥ ಆ ಒಂದು ನಿಗೂಢತೆ ಏನಿದೆ, ಆ ಪಾದರಕ್ಷೆಯ ರಹಸ್ಯ ಏನು, ಯಾವ ರೀತಿಯಾಗಿ ರಂಗನಾಥ ಸ್ವಾಮಿಯನ್ನ ಆರಾಧಿಸ್ತಾರೆ, ಇದೆಲ್ಲ ವಿಚಾರವನ್ನ ನಿಮ್ಮ ಕನ್ನಡ ಹಬ್ ಯೂಟ್ಯೂಬ್ ಚಾನಲಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು, ನಮ್ಮ ಕರ್ನಾಟಕ ರಾಜ್ಯ ಸಾಕಷ್ಟು ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳನ್ನು ಹೊಂದಿದೆ. ಈ ರಂಗನಾಥ ಸ್ವಾಮಿಯ ದೇವಸ್ಥಾನಕ್ಕೆ 5000 ವರ್ಷಗಳ ಇತಿಹಾಸ ಇರುವಂಥದ್ದು. ಒಳಗಿರುವಂಥ ರಂಗನಾಥನ ಆ ಒಂದು ಮೂರ್ತಿಯ ಶಿಲೆ 5.5 ಅಡಿ ಇರುವಂಥದ್ದು. ಹಾಗೆ ಈ ರಂಗನಾಥ ಸ್ವಾಮಿಯ ಸೊಂಟದಲ್ಲಿ ಒಂದು ಕತ್ತಿ ಕೂಡ ಇಡ್ಲಾಗತ್ತೆ. ನಾವು ಸಾಕಷ್ಟು ಶ್ರೀನಿವಾಸನ ಮೂರ್ತಿಯನ್ನ ಕಣ್ತುಂಬಿಕೊಂಡಿರ್ತೀವಿ. ಎಲ್ಲವೂ ಕೂಡ ಆಲ್ಮೋಸ್ಟ್ ನಾವು ನೋಡಿರೋ ಪ್ರಕಾರ ಒಂದು ಕಡೆ ಶ್ರೀನಿವಾಸ ಮಲಗಿರೋ ರೀತಿಯಲ್ಲೇ ಇರ್ತಾರೆ, ಅದ್ರಲ್ಲಿ ನಿಂತಿರುವಂತಹ ಭಂಗಿಯಲ್ಲಿರುವಂಥದ್ದು. ಸೊ ಬನ್ನಿ, ರಂಗನಾಥ ಸ್ವಾಮಿ ದೇವಸ್ಥಾನದ ಒಳನೋಟ ಹೇಗಿದೆ, ಹಾಗೆ ಆಚರಣೆ ಹೇಗೆ ಮಾಡ್ಲಾಗುತ್ತೆ, ರಂಗನಾಥ ಸ್ವಾಮಿಯ ವೈಭೋಗವನ್ನ ನಾನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ನಮ್ಮೊಟ್ಟಿಗೆ ಈ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ನಾಗೇಂದ್ರ ಭಟ್ ಅವರಿದ್ದಾರೆ. ಬನ್ನಿ, ದೇವಸ್ಥಾನದ ಇತಿಹಾಸದ ಬಗ್ಗೆ ಅವರೊಟ್ಟಿಗೆ ಕೇಳ್ತಾ ಹೋಗೋಣ. ಹಾಗೆ ಈ ಬಿಳಿಗಿರಿ ರಂಗಯ್ಯನ ಬೆಟ್ಟ ಎಷ್ಟು ವಿಶ್ವವಿಖ್ಯಾತಿಯನ್ನು ಗಳಿಸಿದೆ, ಎಷ್ಟು ಸಾವಿರ ವರ್ಷಗಳ ಹಳೆಯದು, ಇಲ್ಲಿಗೆ ಯಾವ ರೀತಿಯಾದಂಥ ಅವಿನಾಭಾವ ನಂಟಿದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
biligiri ರಂಗಯ್ಯನ ಬೆಟ್ಟ ಅಂದ ತಕ್ಷಣ ಏನೋ ಒಂದು ರೀತಿಯ ಶಕ್ತಿ, ಸೆಳೆತ, ಒಂದು ದೈವ ಭಕ್ತಿ ಉಕ್ಕಿ ಹರಿಯುತ್ತೆ. ಅದರಲ್ಲೂ ಕೂಡ ರಂಗನಾಥ ಸ್ವಾಮಿಯನ್ನ ಕಣ್ತುಂಬ ತುಂಬಿಕೊಳ್ಬೇಕು ಅಂತ ಎಲ್ಲರೂ ಕೂಡ ದೂರ ದೂರಿಂದ ಬರ್ತಾ ಇರ್ತಾರೆ. ಈ ರಂಗನಾಥ ಸ್ವಾಮಿಯ ದೇವಸ್ಥಾನದ ವಿಶೇಷತೆ, ವೈಶಿಷ್ಟ್ಯತೆ ಏನಿದೆ ಅದನ್ನು ಹೇಳೋದಾದ್ರೆ?
ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಶ್ರೀ ಕ್ಷೇತ್ರ ಬಿಳಿಗಿರಿರಂಗನ ಬೆಟ್ಟ ಸುಮಾರು 5000 ವರ್ಷದ ಇತಿಹಾಸ ಇದೆ. ಒಂದ್ಸಲಿ ವಿಶ್ವಾಮಿತ್ರ ಋಷಿಗಳಿಗೆ ವಸಿಷ್ಠ ಮಹರ್ಷಿಗಳಿಗೆ ಸಂವಾದ ಬಂದಾಗ ವಿಶ್ವಾಮಿತ್ರ ಋಷಿಗಳು ವಸಿಷ್ಠ ಮಹರ್ಷಿಗಳಿಗೆ ಪುತ್ರ ಸಂತಾನ ನಾಶ ಆಗೋಗಲಿ ಅಂತ ಶಾಪ ಕೊಡ್ತಾರೆ. ಆ ಸಂದರ್ಭದಲ್ಲಿ ವಿಶ್ವಾಮಿತ್ರ ಋಷಿಗಳು ಶಾಪ ಕೊಟ್ಟಂಥ ಸಂದರ್ಭದಲ್ಲಿ ವಸಿಷ್ಠ ಮಹರ್ಷಿಗಳು ಸ್ವಾಮಿ ಪ್ರತ್ಯಕ್ಷ ಆಗಿ ಕನಸಲ್ಲಿ ಈ ಥರ ಕಾವೇರಿ ನದಿಯ ದಕ್ಷಿಣ ಭಾಗದಲ್ಲಿ ಶ್ವೇತಾದ್ರಿ ಅಂತ ಪರ್ವತ ಇದೆ, ಅಲ್ಲೋಗಿ ತಪಸ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ವಸಿಷ್ಠ ಮಹರ್ಷಿಗಳು ತಪಸ್ಸನ್ನು ಮಾಡಬೇಕಾದ್ರೆ ಇಲ್ಲಿ ಬಂದು ತಪಸ್ ಮಾಡ್ತಾರೆ. ಚಂಪಕಾರಣ್ಯ ಕ್ಷೇತ್ರ ಅಂತ ಇದು. ಇಲ್ಲಿ ಬಂದು ತಪಸ್ ಮಾಡಿದಾಗ ಸ್ವಾಮಿಯವರಿಗೆ ವಸಿಷ್ಠ ಮಹರ್ಷಿಗಳಿಗೆ ಪುತ್ರ ಸಂತಾನ ಆಗಲಿ ಅಂತ ಹೇಳ್ಬಿಟ್ಟು ವರ ಕೊಡ್ತಾರೆ. ಹಿಂದ್ಗಡೆ ವರದತ್ತಿ ಗುಡಿ ಅಂತ ಇದೆ, ಅಲ್ಲಿ ವರ ಕೊಟ್ಟಂಥ ಜಾಗ, ಹಾಗಾಗಿ ಅದಕ್ಕೆ ವರವನ್ನು ದತ್ತ ಕೊಟ್ಟಂಥ ಜಾಗ, ಹಾಗಾಗಿ ಅದಕ್ಕೆ ವರದತ್ತಿ ಅಂತ ಹೆಸರು. ಈ ಸ್ವಾಮಿ ಹೆಸರು ಬಂದು ಶ್ವೇತಾದ್ರಿ ಶ್ರೀನಿವಾಸ ಅಂತ. ಶ್ವೇತಾದ್ರಿ ಅನ್ನೋದು ಸಂಸ್ಕೃತ ಪದ, ಅದನ್ನು ಕನ್ನಡದಲ್ಲಿ ಅನುವಾದ ಮಾಡಿದಾಗ biligiri ಅಂತ ಬರುತ್ತೆ. biligiri ಅಂತ ಯಾಕೆ ಕರಿತೀವಿ ಅಂತಂದರೆ ಬೆಟ್ಟ ಬೆಳ್ಳಿ ಕಾಣುತ್ತೆ ದೂರದಿಂದ ನೋಡಿದಾಗ, ಹಾಗಾಗಿ biligiri ಅಂತ ಹೆಸರು ಅಂತ ಹೇಳ್ತೇವೆ.
ಇದಕ್ಕೆ ಇದರ ಹಿನ್ನೆಲೆ ಇತಿಹಾಸ.
ಹೌದು.
ನಾವು ದೇವಸ್ಥಾನವನ್ನ ನೋಡ್ತಾ ಇದ್ದೀವಿ. ಒಂದು ಕಡೆ ಪ್ರತಿಯೊಂದು ಕಲ್ಲುಗಳು ಕೂಡ ಹಾಗೆ ಹಿಂದಿನಿಂದಲೂ ಕೂಡ ಸಾಕಷ್ಟು ಕೆಲವೊಂದಿಷ್ಟು ಮಹಾರಾಜರು ಕೂಡ ಇದರ ನವೀಕರಣ ಮಾಡಿದ್ರು ಅಂತ. ಯಾವ್ಯಾವ ಮಹಾರಾಜರು ಇದರ ನವೀಕರಣ ಮಾಡಿದ್ರು?
ಹಿಂದೆ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವರು ಸುಮಾರು ದೇವಸ್ಥಾನಕ್ಕೆ ಉಡುಗೊರೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಒಡವೆ ಆಭರಣಗಳೆಲ್ಲ ಸ್ವಾಮಿಯವ್ರಿಗೆ ಮಾಡಿಸ್ಕೊಟ್ಟಿದ್ದಾರೆ. ಅದು ವರ್ಷಕ್ಕೆ 2 ಸತಿ ಬರುತ್ತೆ ದೇವಸ್ಥಾನಕ್ಕೆ.
ಓ, ಅಲ್ಲಿಂದ ಬರುತ್ತೆ.
ಯಳಂದೂರು ಟ್ರೆಜರಿಯಲ್ಲಿ ಇರುತ್ತೆ ಅದು.
ಓಕೆ ಓಕೆ.
ಆ ಟ್ರೆಜರಿಯಿಂದ ವರ್ಷಕ್ಕೆ 2 ಸತಿ ಬ್ರಹ್ಮೋತ್ಸವ ನಡೆಯುತ್ತೆ.
ಹ್ಮ್.
ಆ ಟೈಮಲ್ಲಿ 3 ದಿನಗಳ ಕಾಲ ನಮ್ಮ ಕಸ್ಟಡಿಗೆ ಕೊಡ್ತಾರೆ.
ಓಕೆ
ಅದಾದಮೇಲೆ ಮತ್ತೆ ಅವ್ರು ವಾಪಸ್ ಕೊಡ್ತೀವಿ. 3 ದಿನ ದೇವ್ರ ಮೇಲೆ ಧಾರಣೆ ಮಾಡ್ತೀವಿ.
ಓಕೆ. ಈಗ ಒಂದು ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿದೆ ಅಂತ ಕೇಳ್ಪಟ್ವಿ ಸಂಪೂರ್ಣವಾಗಿ. ಯಾಕಂದರೆ ಒಂದು ಈ ಗ್ರನೈಟ್ ಕಲ್ಲುಗಳಿಂದಲೂ ಕೂಡ ಸ್ವಲ್ಪ ಮಟ್ಟಿಗೆ ನವೀಕರಣ ಮಾಡಲಾಗಿದೆ ಅಂತ. ಆದರೆ ಪ್ರಖ್ಯಾತವಾಗಿ ಪ್ರಮುಖವಾಗಿ ಸಾಕಷ್ಟು ವಿಶೇಷತೆ ತುಂಬಿರುವಂಥ ಈ ದೇವಸ್ಥಾನದಲ್ಲಿ ಇನ್ನೂ ಕೆಲವೊಂದಿಷ್ಟು ಅಂದರೆ ಅಡಕವಾಗಿರುವಂಥ ಮಾಹಿತಿ ಏನಾದರೂ ಇದೆಯಾ ಅಂತ?
ಅಂದರೆ ಸ್ವಾಮಿಯವರು ಇಲ್ಲಿ ಸಂತಾನಕ್ಕೆ ನೆಲೆಸಿದ್ದಾರೆ ಅಂತ.
ಹ್ಞೂ. ಓಕೆ.
ಈ ವಸಿಷ್ಠ ಮಹರ್ಷಿಗಳಿಗೆ ವರ ಕೊಟ್ಟ ಮೇಲೆ ಇಲ್ಲಿ ಯಾರೇ ಬಂದು ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಇಲ್ಲಿ ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗತ್ತೆ ಅನ್ನೋದೊಂದು ನಂಬಿಕೆ ಇದೆ.
ಹ್ಞೂ. ಓಕೆ. ಅಂದರೆ ತುಂಬ ಜನಕ್ಕೆ ಆಗಿದೆ ಕೂಡ, ಪವಾಡ ನಡೆದಿದೆ.
ತುಂಬ ಜನಕ್ಕೆ ಆಗಿದೆ.
ಈಗಲೂ ಬರ್ತಾ ಇರ್ತಾರೆ ಸಾಕಷ್ಟು ಜನ.
ಈಗಲೂ ಬರ್ತಾರೆ, ಈಗಲೂ ಬರ್ತಾರೆ.
ಓಕೆ. ಅಂದರೆ ಅದಕ್ಕೆ ಬೇರೆ ರೀತಿಯಾದಂಥ ಪೂಜೆ ಏನಾದರೂ ಇದೆಯಾ ಅಥವಾ ಯಾವ ರೀತಿ?
ಇಲ್ಲ, ವರಪ್ರಸಾದ ಅಂತ ಕೊಡ್ತೀವಿ.
ಓಕೆ.
ಗಂಡ ಹೆಂಡತಿ ಇಬ್ಬರು ಕೆಳಗಡೆ ಕಲ್ಯಾಣಿ ಕೊಳ ಇದೆ, ಕೆಳಗಡೆ ಇದೆ.
ಓ, ಕೆಳಗಡೆ ಇದೆ. Okay okay.
ಅಲ್ಲಿ ಗಂಡ ಹೆಂಡತಿ ಇಬ್ಬರು ಸ್ನಾನ ಮಾಡಿಕೊಂಡು ಬಂದರೆ ಇಲ್ಲಿ ವರಪ್ರಸಾದ ಅಂತ ದೇವ್ರದ್ದು ನೈವೇದ್ಯ ಆಗಿರೋ ಪ್ರಸಾದ ಕೊಡ್ತೀವಿ.
ಹಾಂ ಹಾಂ. ಹ್ಞೂ. ಓಕೆ.
ಅದಕ್ಕೊಂದು ಶ್ಲೋಕ ಇದೆ, ಅದನ್ನು ಹೇಳಿಬಿಟ್ಟು ಕೊಡ್ತೀವಿ.
ಹ್ಞೂ ಹ್ಞೂ. ಓಕೆ.
ಅದನ್ನು ತೊಗೊಂಡಾದ್ಮೇಲೆ ಸುಮಾರು ಜನ ಆಗಿದೆ ಅಂತೇಳಿ ಬಂದು ಹೇಳಿರೋರು ಉಂಟು.
ಓ ಓಕೆ.
ಈ ರಂಗನಾಥ ಸ್ವಾಮಿಗೂ ಹಾಗೆ ಈ soliga ಸಮುದಾಯಕ್ಕೂ ಒಂದು ಅವಿನಾಭಾವ ನಂಟು ಅಂತ ಕೇಳ್ಪಟ್ಟೆ. ರಂಗನಾಥ ಸ್ವಾಮಿಯನ್ನ ಭಾವ ಅಂತ ಕರೀತಾರೆ ಅಂತ, ಅದ್ರ ಹಿನ್ನೆಲೆ ಏನು ಅಂತ?
ಇಲ್ಲಿ ಮೂಲ ಅಮ್ಮನವ್ರನ್ನ ಅವರ ಸ್ವಂತ ಅಕ್ಕ ಅಂತ ಅವ್ರು ಭಾವಿಸ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಅವ್ರ ಅಕ್ಕ ಆಗಿರೋದ್ರಿಂದ ಅವರ ಗಂಡ ಬಂದು ಸ್ವಾಮಿಯವರು ಅವ್ರ ಭಾವ ಅಂತ ಹೇಳಿ ಅವ್ರಿಗೊಂದು ನಂಬಿಕೆ ಅದು.
ಓಕೆ, ಹಿಂದಿನಿಂದಲೂ ಆ ಥರ ನಂಬ್ಕೊಂಡು ಬರ್ತಿದ್ದಾರೆ.
ಹೌದು ಹೌದು ಹೌದು. ಅವರ ಅಕ್ಕನೇ ಸ್ವಂತ ಅವ್ರ ಭಾವಂಗೆ ಮದುವೆ ಮಾಡಿಕೊಟ್ಟಿದ್ದೀವಿ ಅನ್ನೋದು ಅವ್ರಿಗೊಂದು ನಂಬಿಕೆ.
ಓಹೋ,
ಹಾಗಾಗಿ ಭಾವ ಅಂತ, ಸೋಲಿಗರ ಭಾವ ಅಂತ ಕರೀತಾರೆ.
ಓಕೆ. ಅಂದ್ರೆ ಆ ಪದ್ಧತಿಯಲ್ಲಿ ಏನಾದ್ರು ಪೂಜೆ ಗೀಜೆ ಮಾಡೋದೇನಾದ್ರು ಇದೆಯಾ?
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ.
ಇಲ್ಲ, ಬರೀ ಜಸ್ಟ್ ಹಂಗೆ ನಂಟಷ್ಟೇ ಒಂದು, ಅಂದ್ರೆ ಅವ್ರು ಕರೆಯುವಂಥದ್ದು.
ಹೌದು ಹೌದು ಹೌದು. ಅಂದರೆ ಪ್ರತಿ ವರ್ಷ ಈ ಉತ್ಸವಾದಿಗಳೆಲ್ಲ ಬಂದು ಅವರೇ ಅವರೇ ಮುಂದೆ ನಿಂತು ನಡೆಸ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ದೇವ್ರನ್ನ ಹೊರೋದಾಗಿರ್ಬೋದು, ಎಲ್ಲ ವಿಶೇಷ ಸಂದರ್ಭದಲ್ಲೂ ಅವ್ರು ಬರ್ತಾರೆ.
ಹ್ಮ್ ಓಕೆ.
ಹಾಗಾಗಿ ಅವ್ರ ಭಾವಂಗೆ ಅವರು ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವ್ರಿಗೊಂದು ನಂಬಿಕೆ.
ಹ್ಮ್ ಹ್ಮ್ ಈ ಕಾಡಿನ ಮಧ್ಯೆ ಇರುವಂಥ ದೇವಸ್ಥಾನ ಇದು, ಅಂದ್ರೆ ಪ್ರಕೃತಿ ಸುತ್ತುವರ್ಕೊಂಡಿದೆ, ಮಧ್ಯದಲ್ಲಿ ದೇವಸ್ಥಾನ ಇರುವಂಥದ್ದು. ಅಂದ್ರೆ ಹೇಳ್ಬೇಕು ಅಂತಂದ್ರೆ ಈಗ ತುಂಬಾ ಜನ ಆಕರ್ಷಣೀಯ ತಾಣ ಆಗಿರೋದ್ರಿಂದ ಪ್ರವಾಸಿಗರು ಯಾವ ರೀತಿ ಬರ್ತಾರೆ, ಅವ್ರನ್ನ ನೀವು ಮೇಂಟೈನ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ದೇವಸ್ಥಾನದ ವ್ಯವಸ್ಥೆ ಹೇಗಿದೆ ಅಂತ?
ಇಲ್ಲ, ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯಿಂದ ದೇವಸ್ಥಾನದ ವ್ಯವಸ್ಥೆ ನೋಡ್ಕೊಳ್ಳಿಕ್ಕೆ ಕಾರ್ಯನಿರ್ವಹಣಾ ಅಧಿಕಾರಿಗಳಿದ್ದಾರೆ.
ಹ್ಮ್ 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 ಹ್ಮ್
ಅದಾಗಿ ದೇವಸ್ಥಾನ ನೌಕರರಿದ್ದಾರೆ.
ಹ್ಮ್
ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲ ರೀತಿ ಸೌಕರ್ಯ ಮಾಡಿಕೊಟ್ಟು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇದ್ದಂಗೆ ನೋಡಿಕೊಟ್ಟು ಕಳಿಸ್ಕೊಡ್ತಾರೆ.
ಹ್ಮ್ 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 ಓಕೆ.
ದೇವ್ರ ದರ್ಶನ ಮಾಡಿಸಿ ಕಳಿಸ್ಕೊಡ್ತಾರೆ.
ಈಗ ಒಂದು ಕಡೆ ರಂಗನಾಥ ಸ್ವಾಮಿಯ ವಿಚಾರವಾಗಿ ಒಂದಲ್ಲ ಎರಡಲ್ಲ ಸಾಕಷ್ಟು ಪುರಾಣ ಕಥೆಗಳನ್ನ ಸೇರಿಸ್ತಾರೆ. ರಾಮ ಸೀತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದಿಷ್ಟು ಕಥೆಗಳನ್ನ ತಗ್ಲಾಕ್ಸಿರುವಂಥದ್ದು, ಅದ್ರ ಜೊತೆಗೆ ಮತ್ತೆ ಇನ್ನೂ ಬೇರೆ ಬೇರೆ ರೀತಿಯಾದಂಥ ಕಥೆಗಳು ಜಂಟಿಯಾಗಿದೆ. ಅದ್ರ ಬಗ್ಗೆ ಏನಾದ್ರು?
ಹಿಂದೆ ಸೀತಾನ್ವೇಷಣೆ ಸಮಯದಲ್ಲಿ ಶ್ರೀರಾಮರು ಬಂದು ಇಲ್ಲಿ ದೇವರಿಗೆ ಪೂಜೆ ಮಾಡಿ ಹೋಗಿದ್ರು ಅಂತ ಇತಿಹಾಸ ಇದೆ.
ಹ್ಮ್ ಹ್ಮ್
ಅದಲ್ಲದೆ ಸ್ವಾಮಿ ಹೆಸರು ಶ್ವೇತಾದ್ರಿ ಶ್ರೀನಿವಾಸ ಅಂತ ಹೇಳ್ತಾರೆ.
ಹ್ಮ್
ಈ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ದೇವಸ್ಥಾನ ಹೊಡಿಬೇಕು ಅಂತ ಹೇಳಿ ಬಂದಿದ್ದಂತೆ, ಈ ದೇವಸ್ಥಾನ ನಾಶ ಮಾಡಬೇಕು ಅಂತ ಬಂದಿದ್ದಂತೆ.
ಓ, ಈ ದೇವಸ್ಥಾನನ. ಓಕೆ.
ಆವಾಗ ರಂಗನಾಥ ಸ್ವಾಮಿ ಅಂದರೆ ಸ್ವಲ್ಪ ಅವನಿಗೆ ಭಯ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಶ್ರೀರಂಗಪಟ್ಟಣದಲ್ಲಿ ಮಲಗಿರೋ ರಂಗನಾಥ, ಇಲ್ಲಿ ನಿಂತಿರೋ ರಂಗನಾಥ ಅಂತ ಸುಳ್ಳು ಹೇಳಿ ದೇವಸ್ಥಾನ ಉಳಿಸ್ಕೊಳ್ಳೋಕ್ಕೋಸ್ಕರ ಸುಳ್ಳು ಹೇಳಿ ಅವತ್ತಿಂದ ಇದು ಇವತ್ತಿನವರೆಗೂ ಇದು ರಂಗನಾಥ ಅಂತ ಸರ್ಕಾರದ ಲೆಕ್ಕದಲ್ಲಿ ಬಂದಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ನಾವು ಪೂಜೆ ವಿಚಾರವಾಗಿ ಸಂಕಲ್ಪ ಎಲ್ಲ ಮಾಡೋದು ಶ್ವೇತಾದ್ರಿ ಶ್ರೀನಿವಾಸ ಅಂತ.
ಹ್ಮ್ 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 ಹ್ಮ್
ಇದು ಶ್ರೀನಿವಾಸ ದೇವರ, ಕರೆಯೋದು ಮಾತ್ರ ರಂಗನಾಥ ಅಂತ ಕರೀತಾರೆ.
ಓಕೆ. ಇನ್ನೊಂದೇನಪ್ಪ ಅಂತಂದ್ರೆ ಅತಿ ಹೆಚ್ಚು ನಿಂತಿರೋ ಭಂಗಿಯಲ್ಲಿ ಶ್ರೀನಿವಾಸನನ್ನ ಕಣ್ತುಂಬ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ತಿರುಪತಿಗೆ ಹೋಗ್ತೀವಿ. ಹಾಗೆ ಕೆಲವೊಂದಿಷ್ಟು ನಾನಾ ಭಾಗದಲ್ಲಿ ಈಗ ಸಾಕಷ್ಟು ನಾಮಧೇಯದಲ್ಲಿ ಕರೆಯುವಂಥ ಹಿನ್ನೆಲೆಯಲ್ಲಿ ಇಲ್ಲಿ ಸುಮಾರು 5.5 ಅಡಿ ಇರುವಂಥ ವಿಗ್ರಹ ಅಂತ ಕೇಳ್ಪಟ್ಟೆ, ಹೌದಾ? ಹೇಗಿದೆ ಅದ್ರ ವಿಗ್ರಹದ ಭಂಗಿ ಅಂತ?
ಇಲ್ಲ, ವಿಗ್ರಹ ನಿಂತ್ಕೊಂಡೇ ಇದೆ.
ಹ್ಮ್ ಹ್ಮ್
ಶ್ರೀ ಭೂನೀಳ ಸಮೇತವಾಗಿ ನಿಂತಿರೋ ವಿಗ್ರಹ.
ಹ್ಮ್ ಹ್ಮ್ ಓಕೆ.
ರಂಗನಾಥ ಅಂತಂದರೆ ಸಾಮಾನ್ಯವಾಗಿ ಎಲ್ಲ ಶಯನದಲ್ಲಿರತಕ್ಕಂಥದ್ದು.
ಹೌದು ಹೌದು.
ಹಾಗಾಗಿ ಶ್ರೀನಿವಾಸರೇ ಇದು ನಿಂತಿರೋ ಭಂಗಿಲೇ ಇದೆ ಸ್ವಾಮಿ.
ಅಂದ್ರೆ ಇದನ್ನ ದಕ್ಷಿಣ ತಿರುಪತಿ ಅಂತಾನೂ ಕೂಡ ಕರೀತಾರೆ.
ಹೌದು, ಬ್ರಹ್ಮಾಂಡ ಪುರಾಣದಲ್ಲಿ ದಕ್ಷಿಣ ತಿರುಪತಿ ಅಂತ ಉಲ್ಲೇಖ ಇದೆ ಅಂತ ಹೇಳ್ತಾರೆ.
ಹ್ಮ್ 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 ಈಗ ಒಂದು ರಂಗನಾಯಕಿ, ಇನ್ನೊಂದು
ಶ್ರೀ ಭೂನೀಳ ಸಮೇತ ಅಂತ.
ಓಕೆ ಓಕೆ.
ಭೂನೀಳ ಅಂದರೆ ಕೆಳಗಡೆ ಅಮ್ಮನವ್ರು ಇರ್ತಾರೆ, ಸ್ವಾಮಿ ಹತ್ರ ಭೂನೀಳ ಅನ್ನೋದು ಇಬ್ಬರು ಅಮ್ಮನವರದು.
ಹ್ಮ್ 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 ಓಕೆ, ಈಗ ನಾವು ಒಳಗಡೆ ರಂಗನಾಥ ಸ್ವಾಮಿಯನ್ನ ವಿಗ್ರಹ ನೋಡೋದಾದ್ರೆ ಅದು ಸಿಂಗಲ್ ಮಾತ್ರ ಇದೆಯಾ ಅಥವಾ ಏನು?
ಹೌದು ಹೌದು, ಸಿಂಗಲ್ ವಿಗ್ರಹನೇ.
ಹ್ಮ್ ಹ್ಮ್
ಕೆಳಗಡೆ ಪಾದದ ಹತ್ರ ಭೂನೀಳ ಅಂತ ಎರಡು ಅಮ್ಮನವ್ರು ಇರ್ತವೆ.
ಓಕೆ.
ಭೂನೀಳ ಸಮೇತವಾಗಿ ಶ್ವೇತಾದ್ರಿ ಶ್ರೀನಿವಾಸ ಅಂತ.
ಅಂದ್ರೆ ಸಂಪೂರ್ಣವಾಗಿ ವಿಗ್ರಹನ ಕೈಲೇ ಕೆತ್ತಿರೋದು ಆ ಪ್ರತಿಷ್ಠಾಪನೆ ಮಾಡುವಾಗ.
ಹೌದು ಹೌದು, ಪ್ರತಿಷ್ಠಾಪನೆ ವಸಿಷ್ಠ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದಂಥ ವಿಗ್ರಹ ಅದು.
ಹ್ಮ್ ಹ್ಮ್ ಇದು ದಿನನಿತ್ಯ ಪೂಜೆಗಳು ಹೇಗಿರುತ್ತೆ, ಪೂಜಾ ಕೈಂಕರ್ಯ ಯಾವ ರೀತಿ ಸಾಗುತ್ತೆ ಇಲ್ಲಿ ಅಂತ?
ಇಲ್ಲಿ ಪೂಜಾ ಕೈಂಕರ್ಯ ಬಂದು ವೈಖಾನಸಾಗಮ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆಗಮಗಳಲ್ಲಿ 4-5 ಥರ ಇದೆ. ಪಾಂಚರಾತ್ರಾಗಮ, ವೀರಶೈವಾಗಮ, ಶೈವಾಗಮ, ಜೈನಾಗಮ, ತಂತ್ರಸಾರಾಗಮ, ವೈಖಾನಸಾಗಮ, ಈ ಥರ ಎಲ್ಲ ಆಗಮಗಳಿರ್ತವೆ.
ಹ್ಮ್ ಹ್ಮ್
ಇಲ್ಲಿ ಬಂದು ಶ್ರೀ ವೈಖಾನಸಾಗಮ ಅನ್ನೋ ಪದ್ಧತಿಯಲ್ಲಿ ದಿನನಿತ್ಯ ದೇವರಿಗೆ ಪೂಜಾ ಕೈಂಕರ್ಯಗಳು ನಡ್ಕೊಂಡು ಬಂದಿದೆ.
ಓಕೆ, ಅಂದ್ರೆ ಈಗ ಜಾತ್ರಾ ಮಹೋತ್ಸವ ಇನ್ನೇನು ಹತ್ರ ಬರ್ತಾ ಇದೆ, ಮುಂದಿನ ತಿಂಗಳೇ ಅನ್ಕೋತೀನಿ.
ಹೌದು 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 ಹೌದು
ಸೊ ಅದಕ್ಕೂ ಕೂಡ ಇದೇ ರೀತಿಯಾದ ಪ್ರಿಪ್ರೇಷನ್ ಇರುತ್ತೆ.
ಹೌದು ಹೌದು, ಎಲ್ಲ ಎಲ್ಲ ಇದೇ ಥರ ಇರುತ್ತೆ.
ಅಂದ್ರೆ ಕೆಲವೊಂದಿಷ್ಟು ಸಮುದಾಯ ದೇವರಿಗೆ ಇದೇ ರೀತಿಯಾದಂಥ ಪೂಜೆ ಪುನಸ್ಕಾರ ನಡೆಸೋದಿರುತ್ತೆ. ಸೊ ಅದು ಕೂಡ ಇನ್ಕ್ಲೂಡ್ ಆಗುತ್ತಾ ಇಲ್ಲಿ ಅಂತ?
ಇಲ್ಲ, ವೈಖಾನಸಾಗಮ ಶಾಸ್ತ್ರದಲ್ಲಿ ಯಾವ ರೀತಿ ಹೇಳಿದಾರೋ ಆಗಮಶಾಸ್ತ್ರ ಆ ಪದ್ಧತಿಯಲ್ಲಿ ಇಲ್ಲಿ ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ.
ಹ್ಮ್ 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 ನಡ್ಸ್ಕೊಂಡು ಹೋಗ್ತಾ ಇರ್ತೀರಾ. ಅಂದ್ರೆ ಯಾವ ಯಾವ ರೀತಿಯಾಗಿ ಪೂಜಾ ಕೈಂಕರ್ಯ ಸಾಗ್ಬೇಕು ಆ ರೀತಿಯಾಗಿರುತ್ತೆ. ಆ ಪ್ರೋಸೆಸ್ ಎಲ್ಲ ಫಾಲೋ ಮಾಡ್ತೀರಾ ಪ್ರತಿಯೊಂದನ್ನು ಕೂಡ?
ಹಾಗೆ ಹಾಗೆ ಮಾಡ್ತೀವಿ. ಇಲ್ಲಿ ತಿರುಮಲದಲ್ಲಿ ಯಾವ ರೀತಿ ಪೂಜೆ ನಡೆಯುತ್ತೋ ವೈಖಾನಸಾಗಮ ಅಂತ ಹೇಳಿ, ಅದೇ ಪ್ರಕಾರ ಇಲ್ಲೂ ಅದೇ ರೀತಿಯಲ್ಲಿ ನಡೆಯುತ್ತೆ ಪೂಜೆ.
ಹ್ಮ್ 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 ಆಗ್ಲೇ ಪಾದರಕ್ಷೆ ಬಗ್ಗೆ ಹೇಳ್ತಾ ಇದ್ರಿ, ಸೊ ಅದನ್ನ ಹೊರಗೆ ತೆಗ್ದಿರ್ಲಿಲ್ಲ, ಈಗ ತೆಗ್ದಿದೀವಿ.
ಹೇಳಿದೆ,
ಇದ್ರ ಬಗ್ಗೆ ಹೇಳೋದಾದ್ರೆ ಈಗ.
ಅದೇ ನಾನು ಹೇಳ್ದಂಗೆ ಎರಡು ಮನೆತನ ಇದೆ.
ಹ್ಮ್ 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 ಹ್ಮ್
ಆ ಎರಡು ಮನೆತನದವರು ತೊಗೊಂಬಂದು ಸ್ವಾಮಿಗೆ ಒಪ್ಪಿಸ್ತಾರೆ.
ಹ್ಮ್
ಅದು ಒಪ್ಪಿಸಿದಾಗ ದೇವ್ರಿಗೆ ಆಶೀರ್ವಾದಕ್ಕೆ ಅಂತ ಇಲ್ಲಿ ಇಡ್ತೀವಿ. ಅದು ಇಟ್ಟರೆ ಜಾಗದಲ್ಲೇ ಸವಿತಾ ಹೋಗುತ್ತೆ.
ಓಕೆ
ನೀವು ನೋಡ್ಬೋದು,
ಓಕೆ.
ದೇವ್ರು ನಡೆದಾರ ಇರೋದಕ್ಕೆ ಸಾಕ್ಷಿ ಇದು. ಹಳ್ಳ ಬಿದ್ದಿದೆ, ಆಮೇಲೆ ಇದೆಲ್ಲ ನಡೆದಿರೋದಕ್ಕೆ ಸೌದಿರೋದಿದು.
ಓ ಹ್ಮ್ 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 ಇದು ಸೌದಿರೋದು ಅಂದ್ರೆ ನೀವು ಮುಟ್ಟೋದೇ ಇಲ್ಲ ಇದನ್ನ?
ಇಲ್ಲ ಇಲ್ಲ, ಇಟ್ಟರೆ ಜಾಗದಲ್ಲೇ ಸವಿತಾ ಹೋಗುತ್ತೆ ಅದು.
ಓಹೋ.
ಕೆಳಗಡೆ ಎಲ್ಲ ನೋಡ್ಬೋದು ನೀವು, ನಡೆದಾಡಿ ಈ ಥರ ಪೂರ್ತಿ ವೈಟ್ ಕವರಲ್ಲಿ ಇರುತ್ತೆ ಇದು.
ಹಾಂ, ಇದೆಲ್ಲ ವೈಟ್ ಕವರ್ ಆಗಿರುತ್ತೆ. ಓಕೆ,
ದೇವ್ರು ನಡೆದು ನಡೆದು ಈ ಥರ ಆಗಿರೋದು ಇದು.
ಈ ಡಿಸೈನ್ಸ್ ಎಲ್ಲ ಅವರೇ ಮಾಡ್ಕೊಂಡು ಬರೋದಾ ಸಂಪೂರ್ಣವಾಗಿ?
ಎಲ್ಲ ಪ್ರತಿಯೊಂದು ಅವ್ರದ್ದೇನೆ.
ಓಕೆ.
ಅದು ಇಟ್ಟರೆ ಜಾಗದಲ್ಲೇ ಸವಿತಾ ಹೋಗುತ್ತೆ. ಪ್ರತಿ 3 ವರ್ಷಕ್ಕೊಂದ್ಸಲಿ ಸೌದ ಮೇಲೆ ಮತ್ತೆ ಹೊಸ ಜೊತೆ ಬರುತ್ತೆ.
ಹ್ಮ್ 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 3 ವರ್ಷಕ್ಕೆ ಅಂದ್ರೆ ಯಾವಾಗಲೂ 3 ವರ್ಷಕ್ಕೊಮ್ಮೆ ಬದಲಾಯಿಸ್ತಾ ಇರ್ತಾರೆ.
3 ವರ್ಷ. ಆದರೆ ದೇವ್ರು ಅವ್ರ ಕನ್ಸಲ್ಲಿ ಬಂದು ಹೇಳ್ತಾರೆ, 3 ವರ್ಷ ಆಗ್ಬೋದು, 4 ವರ್ಷ ಆಗ್ಬೋದು, ಒಟ್ಟಲ್ಲಿ 3ರಿಂದ 4 ವರ್ಷದ ಒಳಗಡೆ ಬರುತ್ತೆ.
ಓ, ಅವ್ರಿಗೆ ಹೇಳಿದಾಗ ಓಕೆ, ಒಂದು ಸ್ವಲ್ಪನೂ ಮುಟ್ಟಲ್ಲ, ಕದಲ್ಸಲ್ಲ, ಏನೂ ಮಾಡಲ್ಲ.
ಇಲ್ಲ ಇಲ್ಲ, ಹೆಂಗೆ ಆಗತ್ತೆ, ಇಟ್ಟರೆ ಜಾಗದಲ್ಲೇ ಸವಿಯುತ್ತೆ ಅದು.
ಬಟ್ ಇದೆಲ್ಲ ಈ ಥರ ಎಲ್ಲ ಆಗುತ್ತೆ, ಮುರ್ಕೊ ಬೀಳುತ್ತೆ. ಓಕೆ.
ಹಾಗಾಗಿ ದೇವರ ಅದನ್ನು ಹಾಕ್ಕೊಂಡು ನಾವು ಅರಣ್ಯ ಸಂರಕ್ಷಣೆಗೆ ಹೋಗ್ತಾರೆ ಅಂತ ಪ್ರತೀತಿ.
ಸೊ ಅದನ್ನ ತಲೆ ಮೇಲೆ ಹಾಕಿದ್ರೆ ಇನ್ನೂ ನಮಗೆ ಇನ್ನೂ ಒಳ್ಳೇದಾಗುತ್ತೆ ಅನ್ನೋ ಥರ.
ಹೌದು, ಇದು ದುಷ್ಟಶಕ್ತಿಗಳ ನಿವಾರಣೆಗೋಸ್ಕರ ಆಶೀರ್ವಾದ ಮಾಡ್ತಾರೆ ಅದನ್ನು.
ಹ್ಮ್ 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 ಇಲ್ಲಿ ನೋಡಿದ್ರೆ ಇದೆಷ್ಟು ವರ್ಷ ಆಯಿತು ಸರ್ ಇಲ್ಲಿ ತಂದಿದ್ದನ್ನ?
ಇದನ್ನು ಇಲ್ಲಿ ಇಟ್ಟು 2 ವರ್ಷ ಆಯ್ತು. ಇದು 2 ವರ್ಷ ಆಯಿತು, 2 ವರ್ಷ ಆಗಿದೆ.
2 ವರ್ಷ ಆಯಿತು. ಇದಕ್ಕೆ ಮೂರನೇ ವರ್ಷನಾ ಅಥವಾ 2 ವರ್ಷನಾ? ಕಂಪ್ಲೀಟ್.
ಹಾಂ,
ಓಕೆ. ಅವ್ರಿಗೆ ಕನ್ಸಲ್ಲಿ ಬಂದು ಹೇಳಿದ ಮೇಲೆ ಅವರೇ ತಂದು ಕೊಡ್ತಾರೆ.
ಹೌದು ಹೌದು.
ಆಗ ಏನಾದ್ರು ಜಾತ್ರೆ ಟೈಪಲ್ಲಿ ಮಾಡ್ತೀರಾ ಹೇಗೆ?
ಇಲ್ಲ, ಜಾತ್ರೆ ಟೈಮಲ್ಲೇ ಅವ್ರು ತೊಗೊಂಬರ್ತಾರೆ. ಮೆರವಣಿಗೆ ಮಾಡಿಕೊಂಡು ಅವ್ರ ಊರೆಲ್ಲ ಮೆರವಣಿಗೆ ಮಾಡಿ ದೇವ್ರಿಗೆ ಒಪ್ಪಿಸ್ಬೇಕು ಅಂತ ತೊಗೊಂಬಂದು ಕೊಡ್ತಾರೆ.
ಓಕೆ ಓಕೆ
ಜಾತ್ರೆ ಟೈಮಲ್ಲೇ ತರೋದು ಅದನ್ನು.
ಓಕೆ. ಇದನ್ನು ಪೂಜೆ ಮಾಡ್ತೀರಾ ನೀವು?
ಅಂದರೆ ತಂದಿರೋ ದಿವಸ ದೇವರ ಗರ್ಭಗುಡಿ ಹತ್ರ ಇಟ್ಟು ಸೀಲ್ ಮಾಡ್ತೀವಿ.
ಹ್ಞೂ ಹಾಂ ಹ್ಞೂ ಓಕೆ.
ಬೆಳಗ್ಗೆ ನೋಡಿದಾಗ ಇದೇ ಥರ ಸ್ಕ್ರ್ಯಾಚಸ್ ಬಿದ್ದಿರುತ್ತೆ ಕೆಳಗಡೆ, ಅಲ್ಲೇ ಇರುತ್ತೆ,
ಅಂದರೆ ರಾತ್ರಿ ಎಲ್ಲ ಅಲ್ಲೇ ಇರುತ್ತೆ, ಹೊರಗೆ ತೆಗಿಯೋದಿಲ್ಲ, ಯಾರೂ ಹೋಗೋದಿಲ್ಲ.
ಯಾರೂ ಹೋಗೋದಿಲ್ಲ, ಸೀಲ್ ಮಾಡಿಬಿಡ್ತೀವಿ.
ಓ ಓಕೆ.
ಬೆಳಗ್ಗೆ ನೋಡಿದಾಗ ಕೆಳಗಡೆ ಸ್ಕ್ರ್ಯಾಚಸ್ ಇರುತ್ತೆ.
ಹಾಂ ಓಕೆ.
ಹಾಗಾಗಿ ದೇವ್ರು ಹಾಕ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಅದು.
ಹ್ಞೂ ಹ್ಞೂ ಬಟ್ ಪ್ರತಿನಿತ್ಯ ದರ್ಶನಕ್ಕೆ ಇಟ್ಟಿರ್ತೀರ?
ಹೌದು ಹೌದು ಹೌದು.
ಪ್ರತಿನಿತ್ಯ ಕೂಡ ದರ್ಶನದ.
ದರ್ಶನ ಮಾಡ್ತಾರೆ, ಪ್ರತಿನಿತ್ಯ ಆಶೀರ್ವಾದನೂ ಮಾಡ್ತಾರೆ.
ಹಾಂ ಹಾಂ ಓಕೆ. ಅಂದರೆ ನೋಡೋದಕ್ಕೂ ಕೂಡ ಸಾಕಷ್ಟು ಡಿಫ್ರೆನ್ಸ್ ಆಗಿದೆ.
ಹೌದು ಹೌದೌದು.
ಎಲ್ಲೂ ಕೂಡ ನಾವು ನೋಡೋಕ್ಕೆ ಸಿಗಲ್ಲ ಅನ್ಕೋತೀನಿ ನನ್ನ ಪ್ರಕಾರ, ಅಲ್ವಾ?
ಇದೊಂದು ಅಪರೂಪ, ಇದು ಬೇರೆ ಎಲ್ಲೂ ಸಿಗಲ್ಲ ಇದು ನೋಡೋದಕ್ಕೆ
ಅಂದರೆ ರಂಗನಾಥ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಶ್ರೀನಿವಾಸ ದೇವಸ್ಥಾನಗಳಾಗಿರ್ಬೋದು, ಈ ಥರ ಸಿಗಲ್ಲ ಆಲ್ಮೋಸ್ಟ್.
ಸಿಗಲ್ಲ. ಹೌದು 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 ಹೌದು.
I think ಇಲ್ಲೇ ಇದು ಒಂದೇ ಇರೋದಾ ಇದು? ಓಕೆ. biligiri ರಂಗಯ್ಯನ ಬೆಟ್ಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಆ ರಂಗನಾಥನ ವಿಗ್ರಹವನ್ನು ಗಮನಿಸಿದಾಗ ಸೊಂಟದಲ್ಲಿ ಒಂದು ಕತ್ತಿಯನ್ನು ಕೂಡ ಗಮನಿಸಿದ್ವಿ. ಅಂದರೆ ಕೆಲವೊಂದಿಷ್ಟು ಕಡೆ ನಾವು ಈ ಥರದ್ದು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಕೂಡ ರಂಗನಾಥ ವಿಷ್ಣು ಅವತಾರಗಳಲ್ಲಿ ಸಾಕಷ್ಟು ಇದ್ರೂ ಕೂಡ ಸ್ವಲ್ಪ ಕಡಿಮೆ. ಬಟ್ ಇಲ್ಲಿ ಯಾಕೆ ಹೀಗೆ ಅಂತ?
ಅದೇ, ಇದು ಅರಣ್ಯ ಪ್ರದೇಶ ಆಗಿರೋದ್ರಿಂದ ಸ್ವಾಮಿ ಕತ್ತಿ ಹಿಡ್ಕೊಂಡು ಪಾದರಕ್ಷೆ ಇದೆ ಸ್ವಾಮಿದು, ಆ ಪಾದರಕ್ಷೆ ಧರಿಸ್ಕೊಂಡು ಅರಣ್ಯ ಸಂರಕ್ಷಣೆಗೆ ದುಷ್ಟ ಸಂಹಾರಕ್ಕೆ ಹೋಗ್ತಾರೆ ಅಂತ ಹೇಳಿ ಪ್ರತೀತಿ.
ಹ್ಮ್ ಹ್ಮ್ ಓಕೆ
ಆ ಕತ್ತಿ ಹಿಡ್ಕೊಂಡು ದುಷ್ಟ ಸಂಹಾರಕ್ಕೆ ಹೋಗ್ತಾರೆ, ಕತ್ತಿ ಹಿಡ್ಕೊಂಡು ದುಷ್ಟ ಸಂಹಾರ ಮಾಡ್ತಾರೆ ಅಂತ ಹೇಳಿ ಪ್ರತೀತಿ ಇದೆ.
ಓಕೆ. ಅಂದರೆ ಈಗಲೂ ನಂಬಿಕೆ, ಇಡೀ ಅರಣ್ಯ ಎಲ್ಲ ಸುತ್ತಾಡ್ತಾರೆ, ತಿರುಗಾಡ್ತಾರೆ ಅಂತ.
ಹೌದು, ಸುತ್ತಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಓಕೆ. ಅಂದರೆ ಇನ್ನೊಂದು ಕೂಡ ನಾವು ಕೇಳ್ಪಟ್ವಿ, ಆ ಸ್ವಾಮಿಯ ಪಾದರಕ್ಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದನ್ನ ತೋರಿಸ್ಕೊಂಡು ಕೂಡ ಅದ್ರ ಬಗ್ಗೆ ಮಾಹಿತಿ ಹೇಳ್ಬೋದಲ್ವಾ ಅಂತ.
ಹಾಂ, ಖಂಡಿತ ತಿಳಿಸ್ತೀನಿ.
ಹ್ಮ್
ಇದು ಅರಣ್ಯ ಪ್ರದೇಶ ಆದ್ದರಿಂದ ಸ್ವಾಮಿಯವರಿಗೆ ಪಾದರಕ್ಷೆ ಮಾಡೋಕ್ಕೆ ಅಂತಲೇ 2 ಮನೆತನ ಇದೆ.
ಹ್ಮ್ ಓಕೆ.
ಆ ಮನೆತನದವ್ರಿಗೆ ಸ್ವಾಮಿಯವರು ಕನ್ಸಲ್ಲಿ ಬಂದು ಹೇಳ್ತಾರಂತೆ, ನನಗೆ ಈ ಥರ ಪಾದರಕ್ಷೆ ಬೇಕು ಅಂತ ಹೇಳಿ. ಆ ಸಮಯದಲ್ಲಿ ಅವ್ರು ಪಾದರಕ್ಷೆ ಮಾಡಿ ತೊಗೊಂಬಂದು ಕೊಡ್ತಾರೆ.
ಹ್ಮ್ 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 ಹ್ಮ್
ಅದು ತಂದೆ ದಿವಸ ಮೊದಲನೇ ದಿವಸ ದೇವ್ರ ಮುಂದೆ ಇಟ್ಟು ಸೀಲ್ ಮಾಡ್ತೀವಿ.
ಹ್ಮ್ ಹ್ಮ್
ಅದು ಬೆಳಗ್ಗೆ ನೋಡಿದಾಗ ಕೆಳಗಡೆ ಎಲ್ಲ ಮಾರ್ಕ್ಸ್ ಕಾಣುತ್ತೆ, ಓಡಾಡಿರೋವಂಥದ್ದು ಸ್ಕ್ರ್ಯಾಚಸ್ ಕಾಣುತ್ತೆ.
ಓ ಓಕೆ.
ಹಾಗಾಗಿ ಹಾಕ್ಕೊಂಡು ಹೋಗ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಅದು ಸ್ವಾಮಿಯವ್ರು ಹಾಕ್ಕೊಂಡೋಗಿ ಸವ್ಯತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಬಟ್ ಅದು ನಿಜ, ಕೆಳಗಡೆ ಸ್ಕ್ರಾಚಸ್ ಕಾಣೋದು.
ನಿಜ. ಹೌದೌದು, ನೀವು ನೋಡ್ಬೋದು, ಕಾಣಿಸುತ್ತೆ ಅದೆಲ್ಲ, ಸೌದಿರೋದು ಕಾಣಿಸುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಅಂದರೆ ಅದನ್ನ ನೀವು ಮಾತ್ರ ಓಪನ್ ಮಾಡಲ್ಲ, ಆ ಸಮುದಾಯಕ್ಕೆ ಸೇರಿದವ್ರು ಮಾತ್ರ ಆ ಚಪ್ಪಲಿದು ತೆಗೆದು ಹೊರಗಿಡಬೇಕು.
ಪ್ರತಿ 3 ವರ್ಷಕ್ಕೊಂದ್ಸಲಿ ಕಂಪ್ಲೀಟಾಗಿ ಚೇಂಜ್ ಮಾಡ್ತಾರೆ ಅದು. ಹೌದು ಹೌದು, ಅದಕ್ಕೆ ಅಂತಲೇ ಇರ್ತಾರೆ, ಅವರೇ ಬಂದು ಮಾಡ್ತಾರೆ ಅದನ್ನು.
ಓಕೆ. ಹ್ಮ್ ಹ್ಮ್. ಓಕೆ, ಆ ಸಮುದಾಯದವರು ಮಾತ್ರ.
ಹೌದು ಹೌದು,
I think ನಾನು ಕೇಳಿದ ಪಟ್ಟಿಗೆ ಮಾದಿಗ ಸಮುದಾಯ ಏನೋ ಸಮಥಿಂಗ್ ಬರುತ್ತೆ,
ಅದೇ ಅವ್ರಿಗೆ ಅವ್ರು ಮಾಡಿಕೊಡೋರು ಬೇರೆ ಇರ್ತಾರೆ, ಮಾಡಿಕೊಡೋರು ಬೇರೆ ಇರ್ತಾರೆ.
ಮಾಡ್ಕೊಡೋರು ಬೇರೆ. ಓಕೆ.
ಅದಕ್ಕೆ ಎರಡು ಮನೆತನ ಇದೆ, ಆ ಮನೆತನದವ್ರು ಮಾತ್ರ ತಂದು ಕೊಡ್ತಾರೆ.
ಹಾಂ ಹಾಂ ಹಾಂ.
ಇಲ್ಲಿ ಅದಕ್ಕೆ ಆಶೀರ್ವಾದ ಮಾಡೋರು ಬೇರೆ ಇರ್ತಾರೆ, ಅವ್ರು ಮಾಡ್ತಾರೆ.
ಓಕೆ ಓಕೆ. ಅದು ನಾನು ಕೇಳ್ಪಟ್ಟೆ ಒಂದು 6 ಇಂಚ್ ಇರುತ್ತೆ ಅಂತ ಹೇಳ್ಬಿಟ್ಟು.
ಇಲ್ಲ, ದೊಡ್ಡದಾಗಿದೆ, ತುಂಬ ದೊಡ್ಡದಿದೆ, 6 ಇಂಚ್ಗಿಂತ ದೊಡ್ಡದಿದೆ.
ತುಂಬ ದೊಡ್ಡದಿದೆಯಾ? ಓಕೆ. ಅಂದರೆ ಅದನ್ನ ಭಕ್ತಾದಿಗಳಿಗೆ ಹೇಗೆ ಅದನ್ನು ತಲೆ ಮೇಲೆ ಏನಾದರೂ ಇದು ಮಾಡ್ತೀರಿ?
ಈ ಚಿಕ್ಕ ಮಕ್ಕಳು ಮಲಗಿರೋ ಟೈಮಲ್ಲಿ ಬೆಚ್ಚ ಬೀಳೋದು ಆ ಥರದ್ದೆಲ್ಲ ಪಾದರಕ್ಷೆಯಿಂದ ಆಶೀರ್ವಾದ ಮಾಡಿಸ್ಕೊಳ್ಳೋದ್ರಿಂದ ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ, ಕಡಿಮೆ ಆಗುತ್ತೆ.
ಹ್ಞೂ. ಓಕೆ ಓಕೆ ಓಕೆ. ಬಟ್ ಅದೆಲ್ಲ ಕಡಿಮೆ ಆಗುತ್ತೆ, ಅದೆಲ್ಲ ಆಗುತ್ತೆ. ಬಟ್ ಈಗಲೂ ಕೂಡ ನಡೆದಾಡೋದು ಅಂತ ಅಂದರೆ ಅದು ಆ್ಯಕ್ಚುಲಿ ಕೆಲವೊಂದಷ್ಟು ಜನಕ್ಕೆ ಇಲ್ಲ, ನಾವು ಸಾಕಷ್ಟು ನಂಬಿಕೆಗಳನ್ನು ಕತೆ ಕಟ್ಟುಕತೆ ಅಂತ ಅಂದ್ಕೊಳ್ತೀವಿ, ಆದರೆ ಅದಕ್ಕೆ ಸಾಕಷ್ಟು ಉದಾಹರಣೆ ನೋಡಿದಂಥ ಟೈಮಲ್ಲಿ ನಮಗೆ ಆಶ್ಚರ್ಯ ಆಗುತ್ತೆ.
ಹೌದು, ಇದು ಸಾಕ್ಷಿ ಸಮೇತವಾಗಿದೆ, ನೀವೇ ಕಣ್ ತುಂಬ ನೋಡ್ಬೋದು ಅದನ್ನು.
ಸೊ ಹ್ಞೂ ಹ್ಞೂ, ಖಂಡಿತ. ಹಾಗಾದರೆ ನಾವು ತಡ ಮಾಡೋದು ಬೇಡ, ಅದನ್ನ ನೋಡ್ಕೊಂಡು ಬರೋಣ.
ಖಂಡಿತ.
ಯಾಕಂದರೆ ಒಂದು ಸಾಕಷ್ಟು ಕ್ಯೂರಿಯಾಸಿಟಿ ಇರುತ್ತೆ ಜನರಿಗೆ. ಆಮೇಲೆ ಬಿಳಿಗಿರಿ ರಂಗಯ್ಯನ ಬೆಟ್ಟ ಅಂದರೆ ಕೇವಲ ನಾವು ಬರೀ ದೇವರ ದರ್ಶನ, ಅದ್ರ ಜೊತೆಗೆ ಕೇವಲ ಇಲ್ಲಿನ ಪ್ರಕೃತಿ ಸೌಂದರ್ಯ ಅಂತ ಬರ್ತೀವಿ.
ಹೌದು
ಆದರೆ ಈ ಥರದ್ದೆಲ್ಲ ಕೂಡ ಒಂದು ನಿಗೂಢ ಅಂತ ಹೇಳ್ಬೋದು.
ಹೌದು,
ಹಾಗಾದ್ರೆ ಅದನ್ನ ನೋಡಿಕೊಂಡು ಸ್ವಲ್ಪ ಮಾತಾಡ್ಬೋದು ಹಾಗಿದ್ರೆ.
ಖಂಡಿತ ತೋರ್ಸೋಣ. ಅಲ್ಲಿ ಗರುಡೋತ್ಸವ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಆ ಗರುಡೋತ್ಸವ ಟೈಮಲ್ಲಿ ಸೇವಾಕರ್ತರು ಯಾರಿರ್ತಾರೆ ಅವ್ರಿಗೆ ಈ ಕೋಲು ಕೊಡ್ತೀವಿ.
ಓಕೆ.
ದೇವ್ರ ಜೊತೆ ಆ ದಂಡ ಕೋಲು ಅಂತ ಹೇಳ್ತಾರೆ.
ಹಾಂ ಹಾಂ. ಪ್ರತಿ ಶನಿವಾರ ಯಾರು ಬೇಕಾದರೂ ಮಾಡ್ಬೋದು.
ಪ್ರತಿ ಶನಿವಾರ ಯಾರು ಬೇಕಾದರೂ ತೊಗೋಬೋದು ಸೇವೆ.
ಓಕೆ, ಸೇವೆಗೋಸ್ಕರ. ಹ್ಞೂ ಹ್ಞೂ
ದೇವ್ರ ಜೊತೆ ಒಂದು ಪ್ರದಕ್ಷಿಣೆ ಬರ್ತಾರೆ, ಅದನ್ನ ಹಿಡ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ. ಅದನ್ನ ಹಿಡ್ಕೊಂಡು ಬರ್ತಾರೆ.
ಹೌದು,
ಓಕೆ, ಅಂದರೆ ಬಂದವ್ರಿಗೆಲ್ರಿಗೂ ಕೂಡ ಅದೇ.
ಎಲ್ರಿಗೂ ಕೊಡ್ತೀವಿ ಅದನ್ನು.
ಓಕೆ. ಈ ಕಡೆ ಇದೆಲ್ಲ?
ಇದೆಲ್ಲ ಬ್ರಹ್ಮೋತ್ಸವ ಟೈಮಲ್ಲಿ ನವಾನ್ನಿಕ ಬ್ರಹ್ಮೋತ್ಸವ ಅಂತ ಹೇಳ್ತೀವಿ.
ಓಕೆ.
ಆ ಬ್ರಹ್ಮೋತ್ಸವ ಟೈಮಲ್ಲಿ ಪ್ರತಿ ಉತ್ಸವ ಒಂದೊಂದು ದಿನ 9 ದಿವಸ ನವಾನ್ನಿಕ ಅಂತ 9 ದಿವಸ, ಅದು 9 ದಿವಸನೂ ಒಂದೊಂದು ಉತ್ಸವ ಇರುತ್ತೆ ದೇವರಿಗೆ.
ಹ್ಞೂ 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 ಹ್ಞೂ.
ಹಾಗಾಗಿ ದೊಡ್ಡ ಬಣ್ಣದ ಗರುಡ ಅಂತ ಇದು.
ಓಕೆ.
ಇದ್ರ ಮೇಲೆ ಸ್ವಾಮಿನ ಕೂರಿಸಿ ಉತ್ಸವ ಮಾಡ್ತೀವಿ.
ಓ
ಇದಾದಮೇಲೆ ಇದು ಬೆಳ್ಳಿ ಗರುಡ ಅಂತ ಹೇಳಿ, ಇದರಲ್ಲೂ ಬೆಳ್ಳಿದು, ಕಂಪ್ಲೀಟ್ ಬೆಳ್ಳಿದದು, ಪೂರ್ತಿ ಬೆಳ್ಳಿದೆ.
ಓಕೆ. ಬೆಳ್ಳಿದು. ಓಕೆ, ಸಂಪೂರ್ಣ ಬೆಳ್ಳಿದೆ. ಓಕೆ.
ಇದ್ರ ಮೇಲೆ ದೇವ್ರ ಕೂರಿಸಿ ಉತ್ಸವ ನಡೆಯುತ್ತೆ.
ಹ್ಞೂ ಹ್ಞೂ.
ಇದಾದಮೇಲೆ ರಾಸಕ್ರೀಡೋತ್ಸವ ಅಂತ ಇದು.
ಓ, ಇದು ಓಕೆ, ನೋಡೋದಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ರಾಸಕ್ರೀಡೋತ್ಸವ ಅಂತ.
ಹಾಂ ಹಾಂ
ಇದ್ರ ಮೇಲೂ ಮಧ್ಯದಲ್ಲಿ ಸ್ವಾಮಿನ ಕೂರಿಸಿ ಇದು ತಿರುಗುತ್ತಿದು.
ಹಾಂ ಹಾಂ. ಓ, ತಿರುಗುತ್ತಾ ಇದು? ಓಕೆ.
ಇದ್ರ ಮೇಲೂ ಉತ್ಸವ ನಡೆಯುತ್ತೆ.
ಅಂದರೆ ಕೈಲಿ ತಿರುಗಿಸ್ಬೇಕಾ?
ಕೈಯಲ್ಲಿ ತಿರುಗಿಸ್ಬೇಕು.
ನೀವೇ ತಿರುಗಿಸ್ತೀರಾ ಕೈಲಿ?
ಅಲ್ಲಿ ಆ ಟೈಮಲ್ಲಿ ಒಬ್ರು ಇರ್ತಾರೆ, ತಿರುಗಿಸ್ತಾರೆ ಅದನ್ನು.
ಓಕೆ. ಅಂದರೆ ಆನೆ ಮೇಲೆ ಕೂರಿಸ್ತೀರಾ?
ಇಲ್ಲ, ಆನೆ ಇಲ್ಲ, ಮಧ್ಯದಲ್ಲಿ ಕೂರಿಸಿ ಸ್ವಾಮಿನ ಮಾತ್ರ ಕೂರಿಸಿ ಉತ್ಸವ ನಡೆಯುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಇದನ್ನು ತೆಗಿತೀರಾ ಆಗ?
ಹಾಂ, ತೆಗಿತೀವಿ ಇವಾಗ ಸುಮ್ಮನೆ ಇಟ್ಟಿರೋದು.
ಜಸ್ಟ್ ಇವಾಗ ಹಾಗೆ ನೋಡೋದಕ್ಕೆ ಇಟ್ಟಿರೋದು. ಓಕೆ, ಇದು
ಇದು ರಂಗಮಂಟಪೋತ್ಸವ ಅಂತ.
ಓಕೆ.
ಎಲ್ಲ ಉತ್ಸವಗಳಲ್ಲೂ ಇದು ಒಂಥರ ಉತ್ಸವ.
ಹ್ಞೂ
ಭೂನೀಳ ಸಮೇತವಾಗಿ ಸ್ವಾಮಿನ ಕೂರಿಸಿ ಉತ್ಸವ ಮಾಡತಕ್ಕಂಥದ್ದು ಇದು.
ಓಕೆ. ಓಕೆ.
ಇದರಲ್ಲಿ ಗರುಡೋತ್ಸವ ಮಾಮೂಲಿ ಚಿಕ್ಕದೊಂದು ಬೆಳ್ಳಿ ಗರುಡ ಇದೆ, ಅದರಲ್ಲಿ ಪ್ರತಿ ಶನಿವಾರ ಈ ಪೀಠದಲ್ಲೇ ಉತ್ಸವ ನಡೆಯುವಂಥದ್ದು ಇದರಲ್ಲಿ.
ಇದರಲ್ಲಿ ಇದು ಬೆಳ್ಳಿದೆ ಸಂಪೂರ್ಣವಾಗಿ ಪ್ರತಿ ಶನಿವಾರ.
ಇದು ಬೆಳ್ಳಿದೆ. ಹೌದು.
ಓಕೆ. ಇದು ಓಕೆ.
ಇದು ಭರಣಿ ಪೀಠ ಅಂತ. ಇದ್ರ ಮೇಲೆ ಸ್ವಾಮಿಗೆ ಕಲ್ಯಾಣೋತ್ಸವ ನಡೆಯುವಂಥದ್ದು.
ಓಕೆ. ಅಂದರೆ ಇದು ಯಾವಾಗ ನಡೆಯುತ್ತೆ? ಹಬ್ಬದ ಜಾತ್ರೆ ಸಂದರ್ಭದಲ್ಲ?
ಜಾತ್ರೆಯಲ್ಲೂ ನಡೆಯುತ್ತೆ, ತಿಂಗಳಲ್ಲಿ 2 ಸಲ ನಡೆಯುತ್ತೆ, 2ನೇ ಶುಕ್ರವಾರ ಹಾಗೂ 4ನೇ ಶುಕ್ರವಾರ.
ಓಕೆ.
ಆ ಟೈಮಲ್ಲಿ ಇದ್ರ ಮೇಲೆ ಸ್ವಾಮಿನ ಕೂರಿಸಿ ನಿತ್ಯ ಕಲ್ಯಾಣ ಅಂತ ಕಲ್ಯಾಣೋತ್ಸವ ಮಾಡ್ತೀವಿ ಇದರಲ್ಲಿ.
ಹಾಂ ಹಾಂ. ಕಲ್ಯಾಣೋತ್ಸವ. ಇನ್ನು ನಾನು ಈ ಕಂಬಗಳಲ್ಲಿ ಆ ಮೀನಿನ ಚಿತ್ರವನ್ನು ನೋಡಿದೆ ಆ ಕಡೆ ಸೈಡ್. ಅದೆಲ್ಲ ಆವಾಗಲಿಂದ ಕೆತ್ತನೆ ಮಾಡಿರೋದು ಅಲ್ಲಿದೆ ಆ ಮೀನು ಮತ್ತೆ ಅದು ಆಂಜನೇಯ ಅನ್ಕೋತೀನಿ.
ಹೌದು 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 ಹೌದು.
ನಾನು ಬರುವಾಗ ತುಂಬ ನೋಡಿದೆ. ಸೊ ಇಲ್ಲಿದೆ ಇದು ಕೃಷ್ಣಂದು.
ಕೃಷ್ಣಂದು ಎಲ್ಲ ದ್ರಾವಿಡ ಶೈಲಿಯಲ್ಲಿರೋದ್ರಿಂದ ಈ ಥರ ವಿಗ್ರಹಗಳೆಲ್ಲ ಕಾಣ್ಬೋದು.
ಓಕೆ ಓಕೆ. ಇಲ್ಲಿ ಮೀನಿದೆ, ಇಲ್ಲಿ ಕೃಷ್ಣ ಇದೆ, ಅಂಡ್ ಈ ಕಡೆ ಚಕ್ರ ಅನ್ಕೋತೀನಿ ಈ ಕಡೆ ಇರೋದು. ಇಲ್ಲ ಹೂವಿನ ದಳನ ಅದು ಏನು
ಅದೇ ಹೂವಿಂದು
ಹೂವಿಂದ. ಓಕೆ. ಆ ಕಡೆ ಆಂಜನೇಯ ಇದೆ.
ಆಂಜನೇಯ ಇದೆ,
ಓಕೆ. ಸಂಪೂರ್ಣವಾಗಿ ದ್ರಾವಿಡ ಶೈಲಿ ಫುಲ್ ಎಲ್ಲದನ್ನು.
ದ್ರಾವಿಡ ಶೈಲಿಯಲ್ಲಿ. ಹೌದು
ಓಕೆ. ಇಲ್ಲೂ ಕೂಡ ಸ್ವಾಮಿನ ಕೂರಿಸ್ತೀರಾ ಅಥವಾ ಇದು ಯಾವಾಗ?
ಹೌದೌದು. ಶೇಷವಾಹನ ಅಂತ ಎಲ್ಲ ಬ್ರಹ್ಮೋತ್ಸವ ಟೈಮಲ್ಲಿ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ.
ನವಾನಿಕ ಬ್ರಹ್ಮೋತ್ಸವ ಅಂತ ಹೇಳ್ತೀವಿ. ಪ್ರತಿದಿನ 9 ದಿವಸದಲ್ಲಿ ಪ್ರತಿದಿನ ಒಂದೊಂದು ಉತ್ಸವ ಆಗುತ್ತೆ 9 ದಿನದಲ್ಲಿ.
ಓಕೆ, 9 ದಿನದಲ್ಲಿ. ಓಕೆ, ಇದೆಲ್ಲವೂ ಕೂಡ ಹಾಗಿದ್ರೆ ಉತ್ಸವದ ಸಂದರ್ಭದಲ್ಲೇ ಬಳಸೋದು.
ಹೌದು ಹೌದು ಹೌದು.
ಓಕೆ. ಈ ಛತ್ರಿಯನ್ನು ಕೂಡ ಆವಾಗಲೇ ಬಳಸೋದು.
ದೇವ್ರಿಗೆ ಬಿಸಿಲಿಗೆ ದೇವ್ರನ್ನ ಎತ್ಕೊಂಡು ಹೋಗ್ತೀವಲ್ಲ ಬಿಸಿಲಲ್ಲಿ, ಹಾಗಾಗಿ ನೆರಳಿಗೋಸ್ಕರ
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ, ಹಾಗಿದ್ರೆ ಪ್ರತಿ ಶನಿವಾರ ಕೂಡ ಸೇವೆಗಳಿರುತ್ತೆ.
ಖಂಡಿತ ಇರುತ್ತೆ,
ಪ್ರತಿ ಶನಿವಾರ ಯಾರೇ ಭಕ್ತಾದಿಗಳು ಬಂದರೂ ಕೂಡ ಅದಕ್ಕೇನಾದ್ರು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾ ಅಥವಾ ಏನು?
ಸೇವೆ ನಡೆಯುತ್ತೆ. ಇಷ್ಟು ಅಂತ ಇರುತ್ತೆ ಅಮೌಂಟು, ಅದನ್ನು ಕಟ್ಟಿದ್ರೆ ಸೇವಾ ರೆಸಿಪ್ಟ್ ಕೊಡ್ತಾರೆ, ಅದ್ರ ಪ್ರಕಾರ ದಂಡಕೋಲು ಕೊಡ್ತಾರೆ, ಅದು ಹಿಡ್ಕೊಂಡು ಪ್ರದಕ್ಷಿಣೆ ಬರ್ಬೋದು.
ಓಕೆ. ಹ್ಞೂ ಹ್ಞೂ. ಓಕೆ, ಬರಬೇಕು ಅಷ್ಟೇ. ಅದೆಲ್ಲ ನೀವೇ ಫುಲ್ ನೋಡ್ಕೊಂಡು ಇದು ಮಾಡ್ತೀರಾ?
ಇಲ್ಲ, ಅದಕ್ಕೆ ಇದ್ದಾರೆ ಕಾರ್ಯನಿರ್ವಾಹಾಧಿಕಾರಿಗಳಿದ್ದಾರೆ, ಅವ್ರ ಕಡೆಯಿಂದ ನಡೆಯುತ್ತೆ.
ಹ್ಞೂ. ಅವ್ರ ಕಡೆಯಿಂದ ಮಾಡಿಸ್ತಾರೆ. ಇದು ಪೇಂಟಿಂಗು?
ಈ ಪೇಂಟಿಂಗ್ ಅಂತಂದರೆ ಮಹಾರಾಜರು ಆ ಕಾಲದಲ್ಲಿ ಸ್ವಾಮಿ ತುಂಬ ಚೆನ್ನಾಗಿದ್ದಾರೆ ಅಂತೇಳಿ ಅದೇ ಥರದ್ದೊಂದು ಪೇಂಟಿಂಗ್ ಮಾಡಿಸೋಣ ಅಂತ ಹೇಳಿ ಮಾಡಿಸಿದಂಥ ಸಂದರ್ಭದಲ್ಲಿ ಮಾಡಿರೋಂಥದ್ದು.
ಹ್ಞೂ. ಯಾವ ಮಹಾರಾಜರು?
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಾಡಿಸಿರೋದು.
ಓಹೋ, ಓಕೆ. ಪೇಂಟಿಂಗ್ ಮಾಡಿಸ್ಕೊಂಡು ತಗೊಬಂದು ಕೊಟ್ಟಿರೋದು.
ಹೌದು ಹೌದು
ಓಕೆ, ಅವ್ರ ಕಾಲದಲ್ಲಿ ಸಾಕಷ್ಟು ನವೀಕರಣ ಆಗಿದೆ ಅನ್ಕೊಳ್ತೀನಿ.
ಹೌದು. ಅದೇನಿದೆಯೋ ಅದೇ ಥರ ಚಿನ್ನಾಭರಣ ಇದೆ ನಮ್ಮ ದೇವ್ರಿಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅದೆಲ್ಲ ಟ್ರೆಜರಿಲಿ ಇರುತ್ತೆ.
ಓಕೆ.
ವರ್ಷಕ್ಕೆ 2 ಸತಿ ಬ್ರಹ್ಮೋತ್ಸವ ಟೈಮಲ್ಲಿ ಬರುತ್ತೆ.
ಹ್ಞೂ ಹ್ಞೂ. ಅದೆಲ್ಲ ಫುಲ್ ಚಿನ್ನಾಭರಣನೇ.
ನೀವು ಅದರಲ್ಲಿ ಏನು ನೋಡ್ತಿದ್ದೀರೋ ಪ್ರತಿ ಅದೇ ಥರ ಇದೆ ಚಿನ್ನದ್ದು ಕತ್ತಿ ಇದೆ.
ಅದು ನೀವು ಹೇಳ್ದಂಗೆ ಕತ್ತಿ ಇದೆ ಕೆಳಗಡೆ, ನೀವು ಹೇಳ್ದಂಗೆ.
ಹಾಂ, ಶ್ರೀ ಭೂನೀಳ ಸಮೇತವಾಗಿ ಶ್ವೇತಾದ್ರಿ ಶ್ರೀನಿವಾಸ ಅಂತ ಕರಿತೀವಿ.
ಅಂದರೆ ನಾವು ಜಾತ್ರೆ ಸಂದರ್ಭದಲ್ಲಿ ಇದೇ ರೀತಿ ಕಣ್ ತುಂಬಿಕೊಳ್ತೀವಿ ಸ್ವಾಮಿನ.
ಹೌದು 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 ಹೌದು.
ಓಕೆ. ಅಂದರೆ ಸಂಪೂರ್ಣವಾಗಿ ಚಿನ್ನದಿಂದಲೇ ಇರುತ್ತೆ.
ಚಿನ್ನದಿಂದ ಇರುತ್ತೆ.
ಓಕೆ. ಆ್ಯಂಡ್ ಇಲ್ಲಿ ಫೋಟೋ ಕೂಡ ಇದೆ ಅವ್ರದ್ದು ಅಲ್ವಾ, ನಾಲ್ವಡಿ ಕೃಷ್ಣರಾಜ?
ಅವ್ರ ಕೊಡುಗೆ ತುಂಬ ಇದೆ ನಮ್ಮ ದೇವಸ್ಥಾನಕ್ಕೆ.
ಓಕೆ.
ಹಾಗಾಗಿ ಅವರ ಭಾವಚಿತ್ರ ಇದೆ ಇಲ್ಲಿ.
ಹ್ಞೂ ಹ್ಞೂ. ಅಂದ್ರೆ ಬರ್ತಿರ್ತಾರ ಅರಮನೆಯವರು ಇಲ್ಲಿಗೆ ಅಕಸ್ಮಾತ್ ಏನಾದ್ರು ಪೂಜಾ ಕಾರ್ಯ ಇದ್ದಾಗೆ?
ಇಲ್ಲ, ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ, ಮೊದಲೆಲ್ಲ ಬರ್ತಾ ಇದ್ರಂತೆ.
ಓಕೆ, ಪೂಜಾ ಕಾರ್ಯ ಇದ್ದಾಗ ಅಂದ್ರೆ ನಿಮ್ಮ ಹಿರಿಕರು ಹೇಳ್ತಾ ಇದ್ರು.
ಹೌದು, ಎಲ್ಲ ನಡೆಸ್ತಾ ಇದ್ರಂತೆ ಹಿರೀಕರು ಹೇಳ್ತಾರೆ.
ಓಕೆ, ಇದು ಪಲ್ಲಕ್ಕಿ, ಇದು ಯಾವಾಗ ಬಳಸ್ತೀರಾ?
ಹಾಂ, ಪಲ್ಲ ಎಲ್ಲ ಬ್ರಹ್ಮೋತ್ಸವ ಟೈಮಲ್ಲೇ.
ಓಕೆ.
ಇದರಲ್ಲಿ ಬಲಿ ಚಕ್ರವರ್ತಿ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಪ್ರಾಕಾರಕ್ಕೆ ಬಲಿ, ಅಷ್ಟದಿಕ್ಪಾಲಕರಿಗೆ ಬಲಿ ಹಾಕ್ತೀವಿ.
ಹ್ಮ್
ಆ ಟೈಮಲ್ಲಿ ಬಲಿ ಚಕ್ರವರ್ತಿ ಅವ್ರನ್ನ ಇಲ್ಲಿ ತೊಗೊಂಡು ಇದನ್ನು ತೊಗೊಂಡು ಹೋಗೋಕ್ಕೋಸ್ಕರ ಉಪಯೋಗಿಸ್ತೀವಿ.
ಓಕೆ, ಹಾಗೆ ಇದ್ರ ಮೇಲೆ ಕೂಡ ಕೆತ್ತನೆ ಮಾಡಿರೋದಿದೆ ತುಂಬಾ. ಅದು ನರಸಿಂಹ ಅನ್ಕೋತೀನಿ ಅಲ್ವಾ?
ಹೌದು ಹೌದು ಹೌದು.
ನರಸಿಂಹ. ಈಗ ನಿಮ್ಮ ತಲೆಮಾರಿ ಯಾವ ರೀತಿ ಇದೆ? ಅಂದ್ರೆ ಎಷ್ಟು ತಲೆಮಾರಿಂದ ಈ ಒಂದು ದೇವರ ಪೂಜಾ ಕಾರ್ಯವನ್ನು ಮಾಡ್ಕೊಂಡು ಬರ್ತಿದ್ದೀರಾ ನೀವು?
ಅಂದರೆ ನಮ್ಮ ತಂದೆಯವರಾಗಿರ್ಬೋದು, ನಮ್ಮ ತಾತ ಆಗಿರ್ಬೋದು, ಮುತ್ತಾತ ಆಗಿರ್ಬೋದು, ವಂಶ ಪಾರಂಪರ್ಯವಾಗಿ ನಾವು ದೇವ್ರ ಸೇವೆ ಮಾಡ್ತಾ ಬಂದಿದ್ದೀವಿ.
ಹ್ಮ್ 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 ಹಿಂದಿನಿಂದಲೂ ಕೂಡ ಸಂಪೂರ್ಣವಾಗಿ ಅಂದ್ರೆ ದೇವ್ರ ಸೇವೆಯಿಂದನೇ ಬರ್ತಾ ಇರೋದು.
ಹೌದು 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 ಹೌದು
ಓಕೆ, ಅಂದ್ರೆ ಸಾಕಷ್ಟು ಜನ ಈಗ ಆಲ್ಮೋಸ್ಟ್ ನಾವು ನೋಡಿರ್ತೀವಿ, ದೇಶ ಹಾಗೆ ರಾಜ್ಯ ನವೀಕರಣ ಆಗ್ತಾ ಹೋಗ್ತಿದ್ದಂಗೆ ಎಲ್ಲರೂ ಬೇರೆ ಬೇರೆ ಕಡೆ ಫೀಲ್ಡ್ ಅಥವಾ ಬೇರೆ ಬೇರೆ ಅವ್ರ ಎಜುಕೇಶನ್ ತಕ್ಕನಾಗ ಹೋಗ್ಬಿಡ್ತಾರೆ. ಬಟ್ ಆದ್ರೆ ನೀವು ದೇವ್ರ ಸೇವೆನೇ ಮಾಡ್ಕೊ ಬರ್ತಿದ್ದೀರಾ.
ಹೌದು, ಮಾಡ್ಕೊಂಬರ್ತಾ ಇದ್ದೀವಿ.
ಓಕೆ, ನಿಮ್ದು ಎಷ್ಟನೇ ತಲೆಮಾರು?
ನನಗೆ ತಿಳಿದಿರೋ ಮಟ್ಟಿಗೆ ನಮ್ದು 5ನೇ ತಲೆಮಾರು
ಓ ಓಕೆ, 5ನೇ ತಲೆಮಾರಿಂದನೂ ರಂಗನಾಥ ಸ್ವಾಮಿ ಪೂಜೆ ಮಾಡ್ಕೊಂಡು ಬರ್ತಿದ್ದೀರಾ.
ಮಾಡ್ಕೊತಾ ಬರ್ತಾ ಇದ್ದೀವಿ.
Okay, fine. ಇಷ್ಟೆಲ್ಲ ಸಾವಿರಾರು ವರ್ಷಗಳ ಇತಿಹಾಸವಿರುವಂತಹ ದೇವಸ್ಥಾನ, ದೂರ ದೂರಗಳಿಂದ ಸಾಕಷ್ಟು ಭಕ್ತರನ್ನ ಸೆಳೆಯುವಂತಹ ದೇವಸ್ಥಾನ. ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇರುವಂಥದ್ದು, ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಕೆಲವೊಂದಿಷ್ಟು ಮೂಲಭೂತ ಸೌಕರ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನ ಹರಿಸಿ ಅಂತ ಬಂದಂತಹ ಭಕ್ತಾದಿಗಳು ಕೂಡ ಕೇಳ್ಕೊಳ್ತಾ ಇರುವಂಥದ್ದು. ಮುಜರಾಯಿ ಇಲಾಖೆಗೆ ಸೇರಿದ್ರೂ ಕೂಡ ಸರ್ಕಾರದ ಸವಲತ್ತುಗಳು ಸಿಗುವಲ್ಲಿ ಒಂದ್ ರೀತಿ ವಿಫಲ ಆಗಿದೆ ಅಂದ್ರೆ ಇದು ವಿಪರ್ಯಾಸ ಅಂತಾನೆ. ಯಾಕಂದ್ರೆ ನಮ್ಮ ಐತಿಹಾಸಿಕ ತಾಣಗಳನ್ನ ನೋಡಬೇಕು, ಸಂಶೋಧನೆ ಮಾಡಬೇಕು ಅಂತ ಬೇರೆ ಬೇರೆ ವಿದೇಶದಿಂದ ವಿದೇಶಿಗರು ಬರ್ತಾರೆ. ಇಂಥ ಸ್ಥಳಗಳಿಗೆ ಅತಿ ಹೆಚ್ಚಾಗಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಟ್ಟು ಇದಕ್ಕೆ ಪ್ರೋತ್ಸಾಹ ಹಾಗೆ ಪೋಷಣೆ ನೀಡಬೇಕಾಗಿರುವಂಥದ್ದು ಸರ್ಕಾರದ ಕೆಲಸ. ನೋಡೋಣ, ಇದ್ರ ಬಗ್ಗೆ ಗಮನ ಹರಿಸಿ ಸರ್ಕಾರ ಏನಾದರೂ ಕೆಲವೊಂದಿಷ್ಟು ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡೋದಕ್ಕೆ ಮುಂದಾಗುತ್ತಾ ಅಂತ. ನೋಡಿದ್ರಲ್ಲ ಬಿಳಿಗಿರಿ ರಂಗನಾಥ ಸ್ವಾಮಿಯ ದೇವಸ್ಥಾನದ ಇತಿಹಾಸವನ್ನ. ಹಾಗೆ ಇಲ್ಲಿ ಒಂದು ಕಡೆ ಸಾಕಷ್ಟು ನಂಬಿಕೆ, ಅದರ ಜೊತೆಗೆ ಬುಡಕಟ್ಟು ಸಮುದಾಯದ ಆಚರಣೆಗಳು, ರಂಗನಾಥ ಸ್ವಾಮಿಯ ಮೇಲಿಟ್ಟಿರುವಂಥ ಅಪಾರ ಭಕ್ತಿ ಅವರನ್ನೆಲ್ಲರನ್ನೂ ಕೂಡ ಕಾಪಾಡ್ತಾ ಇರುವಂಥದ್ದು. ದಿನನಿತ್ಯ ಇಡೀ ಅರಣ್ಯವನ್ನ ಸುತ್ತಾಡ್ತಾನೆ ರಂಗನಾಥ ಸ್ವಾಮಿ ಅನ್ನುವಂಥ ನಂಬಿಕೆ ಇದೆಯಲ್ಲ, ಅದರ ಆಧಾರದ ಮೇಲೆ ಇಲ್ಲಿನ ಬುಡಕಟ್ಟು ಸಮುದಾಯದವರು ಕೂಡ ಇಲ್ಲಿ ಈ ದೇವರನ್ನ ಆರಾಧನೆ ಮಾಡ್ತಾ ಇರುವಂಥದ್ದು. ನಮ್ಮ KANNADA HUB YouTube channel ಮುಖಾಂತರವಾಗಿ ಈ ಬೆಳ್ಳಿ ಮೋಡಗಳ ಮಧ್ಯದಲ್ಲಿ ಇರುವಂತಹ ಶ್ವೇತಾದ್ರಿ ಅಂತ ಕರೆಸ್ಕೊಳ್ಳುವಂತಹ ಬಿಳಿಗಿರಿ ರಂಗಯ್ಯನ ಬೆಟ್ಟದಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿಯ ದರ್ಶನದ ಜೊತೆಗೆ ಸಾಕಷ್ಟು ಇತಿಹಾಸವನ್ನ ತಿಳಿಸ್ಕೊಟ್ವಿ. ಮತ್ತೊಂದು ಹೊಸ ವಿಷಯದ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, KANNADA HUB YouTube ಚಾನಲನ್ನು ಪ್ರೋತ್ಸಾಹಿಸಿ. ನಮಸ್ತೆ.